ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastudarpana news channel. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ. ಏಕ್ ಭಾರತ್ ಶ್ರೇಷ್ಠ ಭಾರತ ಸಂದೇಶವನ್ನು ಜನಮನಗಳಲ್ಲಿ ಬೆಳೆಸುವುದೇ ಏಕತಾ ನಡಿಗೆ. ಸಿಪಿಐ ಶ್ರೀನಿವಾಸ್ ಅಲ್ಲಾಪುರೆ. ಚಿಟಗುಪ್ಪ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ 150ನೇ ಜನ್ಮದಿನದ ನಿಮಿತ್ತವಾಗಿ ಏಕತಾ ನಡಿಗೆಯನ್ನು ಚಿಟಗುಪ್ಪ ಪಟ್ಟಣದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ವೃತ್ತದಿಂದ ಚಾಲನೆಯನ್ನು ಸಿಪಿಐ ಶ್ರೀನಿವಾಸ್ ಅಲ್ಲಾಪುರೆ ಅವರು ನೀಡಿದರು. ಏಕತಾ ನಡಿಗೆ ಎಂದರೆ ದೇಶದ ಎಲ್ಲ ಜನರು, ವಿದ್ಯಾರ್ಥಿಗಳು, ಯುವಕರು ಮತ್ತು ನಾಗರಿಕರು ಒಟ್ಟಾಗಿ ಸೇರಿ ದೇಶದ ಏಕತೆ, ಒಗ್ಗಟ್ಟು ಮತ್ತು ಸಹಭಾಗಿತ್ವದ ಸಂಕೇತವಾಗಿ ನಡೆಯುವ ಒಂದು ಸಾಮೂಹಿಕ ನಡಿಗೆ. ಇದು ರಾಷ್ಟ್ರದ ಏಕತೆ ಬಲಪಡಿಸುವ ಹಾಗೂ ಪ್ರತ್ಯೇಕ ಕಾರ್ಯಕ್ರಮವಾಗಿದೆ. ಭಾರತದ ಏಕತೆ, ಅಖಂಡತೆ ಮತ್ತು ಸೌಹಾರ್ದತೆಯನ್ನು ಉಳಿಸಿ ಬೆಳೆಸುವ ಸಂದೇಶ ನೀಡುವುದು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ತ್ಯಾಗ, ಸೇವೆ, ರಾಷ್ಟ್ರ ನಿರ್ಮಾಣದ ಪಾತ್ರ ಸ್ಮರಿಸುವ, ಯುವ ಪೀಳಿಗೆಗೆ ರಾಷ್ಟ್ರಪ್ರೇಮ, ಶಿಸ್ತು, ಒಗ್ಗಟ್ಟನ್ನು ಎಂಬ ಮೌಲ್ಯಗಳನ್ನು ಬೋಧಿಸುವ, ಏಕ ಭಾರತ ಶ್ರೇಷ್ಠ ಭಾರತ ಎಂಬ ಸಂದೇಶವನ್ನು ಜನಮನಗಳಲ್ಲಿ ಬೆಳೆಸುವುದು, ಮಹತ್ವವನ್ನು ತಿಳಿಸುವುದು, ತಿಳಿಪಡಿಸುವುದು ಎಂದು ಸಿಪಿಐ ಶ್ರೀನಿವಾಸ್ ಅಲ್ಲಾಪುರೆ ಅವರು ನುಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಬಸವಲಿಂಗ್ ಗುಡಿಹಾಳ್, ಎಎಸ್ಐ ಭೀಮರಾವ್ ರಾಠೋಡ್, ಪ್ರೇಮ್ ರಾಠೋಡ್, ಪಾಂಡುರಂಗ್, ಸಂಗಣ್ಣ, ಸಂತೋಷ್, ಮೂಗಪ್ಪ, ಅಕ್ಕಪಡೆ ಸಿಬ್ಬಂದಿಗಳಾದ ಕಲೀಮಾ, ಸಂಗೀತ, ಸಿಬ್ಬಂದಿ ವರ್ಗದವರು ಹಾಗೂ ಜ್ಞಾನಗಂಗಾ ಶಿಕ್ಷಣ ಸಂಸ್ಥೆಯ ಮಕ್ಕಳು ಉಪಸ್ಥಿತರಿದ್ದರು.
भारत माता की, भारत माता की। वंदे। भारत माता की, भारत माता की।